ಈ ಪೆಂಡಲಂ ಬೇಕಾ ನಾ ಕಲಿಬೇಕಾ ಸಾಕಷ್ಟು ವಿದ್ಯೆಗಳಿದೆ ರೇಖೆ ಇದೆ ಪ್ರಾಣಿ ಇದೆ ನೂರಾರು ವಿದ್ಯೆಗಳಿದೆ ಎಲ್ಲ ವಿದ್ಯೆ ಆಗಿರುವಾಗ ಪೆಂಡೆಲ್ಲಮ್ಮೆ ಯಾತಕ್ಕೆ ಕಲಿಬೇಕು ಅದಕ್ಕೆ ಹೇಳ್ತೀನಿ ಒಬ್ಬ ಹೀಲರ್ ಆದವ್ರಿಗೆ ಮಣಿ ಮಂತ್ರ ತಂತ್ರ ಯಂತ್ರ ಎಲ್ಲ ಗೊತ್ತಿರಬೇಕು ಇವಾಗ ನಾವು ಯಾವುದೋ ಒಂದು ವಿದ್ಯೆ ಕಲ್ತುಬಿಟ್ಟು ಬಂದವ್ರಿಗೆಲ್ಲ ಬರೀ ಅದನ್ನೇ ಟ್ರೀಟ್ ಮಾಡ್ತಾ ಹೋಗ್ತಾ ಇದ್ರೆ ಆಗತ್ತೆ ಒಳ್ಳೇದಾಗತ್ತೆ ಆಗಲ್ಲ ಅಂತಲ್ಲ ಎಲ್ಲೋ ಕೆಲವು ಸಂದರ್ಭಗಳಲ್ಲಿ ಅದು ವರ್ಕ್ ಆಗದೆ ಇರಬಹುದು ಯಾಕಂದ್ರೆ ಮನುಷ್ಯ ಎಷ್ಟು ಕೋಟಿ ಕೋಟಿ ಜನ ಇದ್ದಾರೋ ಕಾಯಿಲೆಗಳು ಕೂಡ ಅಷ್ಟೇ ಕೋಟಿ ಕೋಟಿ ತರಹ ಕಾಯಿಲೆ ಇದೆ ಬರೀ ಒಂದು ಸಣ್ಣ ಕಣ್ಣು ತಗೊಳ್ಳಿ ನಮ್ಮ ಕಣ್ಣು ಆ ಕಣ್ಣಿಗೆ ಏನಾದ್ರು ತೊಂದರೆ ಬಂದ್ಬಿಡ್ತು ಅಂತಂದ್ರೆ ಆ ರೆಟಿನ ಪ್ರಾಬ್ಲಮ್ ಬೇರೆ ಬರ್ಬೋದು ಆ ಮುಂದ್ಗಡೆ ಇರೋ ಕೂದಲಲ್ಲಿ ಪ್ರಾಬ್ಲಮ್ ಬರ್ಬೋದು ಒಳಗಡೆ ಆ ಕಣ್ಣಿನ ಗುಡ್ಡೆ ಹೀಗೆ ಬರೀ ಕಣ್ಣಿನ ವರ್ಣನೆ ಮಾಡಕ್ಕೆ ಒಂದು ದೊಡ್ಡ ಡಿಪಾರ್ಟ್ಮೆಂಟ್ ಓಪನ್ ಮಾಡ್ಬೋದು ಹಾಗೆ ಮನುಷ್ಯನ ದೇಹದಲ್ಲಿ ತಲೆಯಿಂದ ಕಾಲಿನವರೆಗೆ ಯಾವುದೇ ಅಂಗವನ್ನು ತಗೊಂಡ್ರೆ ಅದರದೇ ಒಂದು ದೊಡ್ಡ ಹಿಸ್ಟ್ರಿ ಆಗ್ಬಿಡುತ್ತೆ ಹಾಗಾಗಿ ಕೋಟಿ ಕೋಟಿ ಜನ ಇರುವಂತಹ ಈ ಒಂದು ಪ್ರಪಂಚದಲ್ಲಿ ಕೋಟಿ ಕೋಟಿ ಕಾಯಿಲೆಗಳಿರುತ್ತವೆ ಆ ಕೋಟಿ ಕೋಟಿ ವಿದ್ಯೆಗಳ ಅವಶ್ಯಕತೆ ಇರುತ್ತೆ ಹಾಗಾಗಿ ಯಾವುದೇ ಒಂದು ವಿದ್ಯೆಯಿಂದ ಎಲ್ಲವನ್ನು ಕೂಡ ನಾವು ಗುಣ ಮಾಡೋಕ್ಕಾಗೋದಿಲ್ಲ ಆಗೋದಿಲ್ಲ ನೋಡಿ ಯಾರೋ ಬರ್ತಾರೆ ನೀವು ಒಬ್ಬ ಹೇಳಾಗಿರ್ತೀರ ನಿಮತ್ತ ಬಂದ್ಬಿಟ್ಟು ನೋಡಿ ನಂಗೆ ಏನೋ ಮೂರು ದಿವ್ಸದಿಂದ ಮೂಡೆ ಚೆನ್ನಾಗಿಲ್ಲ ತುಂಬಾ ಬೇಜಾರಾಗ್ತಾ ಇದೆ ಅಂತ ಏನು ಔಷಧಿ ಕೊಡ್ತೀರ ಅವ್ರಿಗೆ ಎಲ್ಲ ಚೆನ್ನಾಗಿರುತ್ತೆ ನಮ್ಮ ಯಾವ ಮಾನದಂಡಗಳಿರುತ್ತಲ್ಲ ಬಿ ಪಿ ಶುಗರು ಎಲ್ಲ ನಾರ್ಮಲ್ ಆಗಿರುತ್ತೆ ವೆಯ್ಟ್ ಕರೆಕ್ಟಾಗಿರುತ್ತೆ ಆಹಾರ ಕರೆಕ್ಟಾಗಿ ತಗೋತಿರ್ತಾರೆ ಆರ್ಥಿಕವಾಗಿ ಕೂಡ ಚೆನ್ನಾಗಿರ್ತಾರೆ ನಿಮ್ಗೆ ಯಾವ ಒಂದು ಸುಳಿವು ಕೂಡ ನಿಮಗೆ ಸಿಗೋದಿಲ್ಲ ಆದರೂ ಕೂಡ ಮನುಷ್ಯ ಬೇಜಾರು ಬೇಜಾರು ಅಂತ ಹೇಳ್ತಾನೆ ಈಗ ನೋಡಿ ನಿಮಗೆ ಗೊತ್ತಾಗುತ್ತೆ ಪೆಂಡಲಮ್ ಯಾಕೆ ಉಪಯೋಗಿಸ್ಬೇಕು ಅಂತ ಈಗ ಯಾರಿಗೋ ತಲೆನೋವು ಬಂತು ಅಂದರೆ ತಲೆಗೆ ಸಂಬಂಧಪಟ್ಟಂತಹ ಮೆರಡಿ ಏನಿರ್ಬೋದು ಒಂದು ಪಾಯಿಂಟ್ ನೋಡಿಕೊಂಡು ಏನು ತಲೆನೋವು ಕೊಡ್ತೀರಾ ಮನಸ್ಸಿಗೆ ಏನು ಕೊಡ್ತೀರಾ ಎಲ್ಲಿದೆ ಮನಸ್ಸು ನಿಮಗೆ ಅನ್ಬಿಡ್ಬೋದು ಲಂಗ್ಸಿಂದ ಮನಸ್ಸು ಕನೆಕ್ಷನ್ ಇದೆ ಲಂಗ್ಸ್ ಸರಿ ಮಾಡಿದ್ರೆ ಮನಸ್ಸು ಸರಿ ಹೋಗುತ್ತೆ ಅಂತ ಏನೇ ಟ್ರೀಟ್ಮೆಂಟ್ ಮಾಡಿದ್ರು ಕೂಡ ಕೆಲವೊಂದು ಸಂದರ್ಭಗಳಲ್ಲಿ ನಮಗೆ ಫಲಿತಾಂಶ ಸಿಗೋದಿಲ್ಲ ಅಂತಹ ಸಂದರ್ಭದಲ್ಲಿ ಈ ಆಲ್ಟರ್ನೇಟಿವ್ ಥೆರಪಿ ಪರ್ಯಾಯ ಚಿಕಿತ್ಸೆ ನಮಗೆ ತುಂಬ ಸಹಾಯಕ ಮಾಡುತ್ತೆ ಸುಮಾರು ಅತೀಂದ್ರಿಯ ವಿದ್ಯೆಗಳಿವೆ ಅದರಲ್ಲಿ ಈ ಪೆಂಡಲಮ್ ಡೌಸಿಂಗ್ ಕೂಡ ಒಂದು ಕೇಳಬಹುದು ಪೆಂಡಲಮ್ ಡೌಸಿಂಗ್ ಕಲ್ತು ಬಿಟ್ಟರೆ ಸಾಕ ಇನ್ನೇನು ಮಾಡ್ಬೇಕಾಗಿಲ್ವಾ ಹಾಗೇನಿಲ್ಲ ಇವೆಲ್ಲ ಒಂಥರ ನಾಲೆಡ್ಜ್ ಯಾವಾಗ ನೀವು ಬೇರೆ ಬೇರೆ ವಿಷಯಗಳನ್ನು ಕಲ್ತ್ಕೊಂಡಿರ್ತೀರೋ ನಿಮ್ಮ ಹತ್ರ ಯಾವುದೋ ಒಂದು ಮನುಷ್ಯ ತೊಂದರೆ ಇರುವ ವ್ಯಕ್ತಿ ಬಂದಾಗ ಅವನ ತೊಂದರೆಯನ್ನು ನಿಮಗೆ ಗೊತ್ತಿರುವಂತಹ ಒಂದು ಚಿಕಿತ್ಸೆಯ ಮೂಲಕ ಗುಣ ಮಾಡಿ ಯಾವ ಚಿಕಿತ್ಸೆಯು ಫಲಿತಾಂಶ ಕೊಡದೇ ಇದ್ದಾಗ ಪೆಂಡೆಲಮ್ಮನ್ನ ಉಪಯೋಗಿಸ್ಬೋದು